ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Royal Beauty YouTube ಚಾನಲ್ಗೆ welcome. I hope ನೀವು ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಮಾಲಿಗೆ ಹೋಗಬೇಕು. ಎಮ್ ಫೈವ್ ಮಾಲು ಎಲೆಕ್ಟ್ರಾನಿಕ್ ಸಿಟಿಲಿ ಹೊಸ್ದಾಗಿ ಓಪನ್ ಆಗಿದೆ ಅಂತಂದು ಕೇಳಿದ್ವಿ. ಹಂಗಾಗಿ ನಾವು ಅದು ನೋಡೋಕೆ ಹೋಗೋಣ ಅಂತ ಹೋದ್ವಿ. ನಾವು ಫಸ್ಟ್ಗೆ ಬೆಳಗ್ಗೆ ಬೇಗ ಹೋಗೋದ್ರಿಂದ ಡಿ ಮಾರ್ಟಲ್ಲಿ ಹೋಗ್ಬಿಟ್ಟು ನ್ಯೂ ಇಯರ್ಗೆ ಒಳ್ಳೊಳ್ಳೆ ಕಲೆಕ್ಷನ್ ಬಂದಿತ್ತು, ನೋಡ್ಕೊಂಬಿಟ್ಟು ಅಲ್ಲಿ ಒಂದು ಸ್ವಲ್ಪ ನಮಗೆ ಬೇಕಾದವನ್ನೆಲ್ಲ ಪರ್ಚೇಸ್ ಮಾಡಿಕೊಂಡು ಎಲ್ಲ ಅಲ್ಲಿ ಸುತ್ತಮುತ್ತ ನೋಡಿಕೊಂಡು ಯಾವ್ಯಾವ ಬೇಕು ಮನೆಗೆ ಏನಾದ್ರು ತೊಗೋಬೋದು, ಕ್ವಾಲಿಟೀಸ್ ಎಲ್ಲ ನೋಡಿದೆ, ತುಂಬ ಚೆನ್ನಾಗಿತ್ತು. ಮಾಲ್ಗೂ ಡಿ ಮಾರ್ಟ್ಗೂ ನಾವು ಕಂಪೇರ್ ಮಾಡೋದಾದರೆ ಪ್ರೈಸು ಕೂಡ ನಮಗೆ ಕೈಗೆ ತೊಗೊಳೋ ಅಂಥ ಬೆಲೆಯಲ್ಲೇ ಇರುತ್ತೆ. ಡಿ ಮಾರ್ಟು ಬೆಸ್ಟ್ ಅಂತ ಹೇಳ್ತೀನಿ. ನಾವು ಕೂಡ ಪರ್ಚೇಸ್ ಮಾಡಿಕೊಂಡು ಒಂದು ಹನ್ನೊಂದು ಹನ್ನೊಂದುವರೆ ಆಗಿತ್ತು. ನಾವು ಕೂಡ ಎಮ್ ಫೈವ್ ಮಾಲಿಗೆ ಹೋಗೋಣ ಅಂದ್ಬಿಟ್ಟು ಹೋದ್ವಿ. ಅಲ್ಲೇ ಮುಂದೆನೇ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಮುಂದೆನೇ ಇರುತ್ತೆ, ನೀವು ಹೋಗಿ ನೋಡ್ಬೋದು. ಈ ಮಾಲ್ ಎಷ್ಟು ಉದ್ದ ಇದೆಯೋ ಅಷ್ಟೇ ಉದ್ದ ಕ್ರಿಸ್ಮಸ್ ಟ್ರೀನೂ ಕೂಡ ಇತ್ತು. ಎಮ್ ಫೈವ್ ಮಾಲ್ ಅಂತ ಮುಂದೆನೇ ರೋಡ್, ಮೇನ್ ರೋಡಲ್ಲೇ ಇರುತ್ತೆ. ಯಾರಾದ್ರು ಹೋಗೋರು ತುಂಬ ಚೆನ್ನಾಗಿದೆ, ಹೋಗ್ಬೋದು. ಮಾ ತುಂಬ ಚೆನ್ನಾಗಿದೆ, ಕಣ್ಣಿಗೆ ಕಾಣಿಸುತ್ತೆ ಮುಂದೆನೇ. ಹಂಗಾಗಿ ನಾವು ಸರಿ ಹೋಗೋಣ ನೋಡೋಣ ಮಾಲ್ ಹೆಂಗಿದೆ ಅಂದ್ಬಿಟ್ಟು ಒಳಗೆ ಎಂಟ್ರಿ ಕೊಟ್ವಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಲೈಟಿಂಗ್ಸ್ ಆಗಿರ್ಬೋದು, ಒಳಗಡೆ ಒಳ್ಳೊಳ್ಳೆ ಡಿಸೈನ್ಸು, ಮತ್ತು ಅಲ್ಲಿರೋ ಪರ್ಚೇಸ್ ಮಾಡೋಕ್ಕೆ ಕಲೆಕ್ಷನ್ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ಬಟ್ ನಾವು ಹೋಗಿ ಕೇಳಿ ನೋಡಿದ ಮೇಲೆ ನಮಗನ್ಸಿದ್ದು ತುಂಬ ನಮಗೆ ಹೊರ್ಗಡೆ ಎಲ್ಲ ಒಂದು ಸಾವಿರಕ್ಕೆ ಇರೋದೆಲ್ಲ ಇಲ್ಲೆಲ್ಲ ಎರಡು ಮೂರು ನಾಲ್ಕು ಸಾವಿರ ರೂಪಾಯಿಗಟ್ಟಲೆ ಜಾಸ್ತಿ ಇತ್ತು. ಹಂಗಾಗಿ ನಾವೇನು ಪರ್ಚೇಸ್ ಮಾಡಲಿಲ್ಲ. ಹಾಗಾಗಿ ನೋಡ್ಕೊಂಡು ಬಂದ್ವಿ ನಮ್ಮಿಬ್ಬರು ಫ್ರೆಂಡ್ಸ್ನ ಕರ್ಕೊಂಡೋಗಿ. ಚೆನ್ನಾಗಿತ್ತು. ಅಂದರೆ ಅಲ್ಲಿ ಒಳ್ಳೆ ಡಿಸೈನ್ಸು ತುಂಬ, ಲೈಟಿಂಗ್ಸು ಡಿಸೈನ್ಸು ತುಂಬ ಚೆನ್ನಾಗಿತ್ತು, ಅಟ್ರ್ಯಾಕ್ಟಿವ್ ಆಗಿತ್ತು. ನಾವೆಲ್ಲ ನೋಡ್ಕೊಂಬಿಟ್ಟು ಫೈನಲಿ ನೋಡೋಣ ಅಂದ್ಬಿಟ್ಟು ಇನ್ನೊಂದು ಫ್ಲೋರ್ಗೆ ಜಂಪ್ ಆದ್ವಿ. ಚಿಕ್ಕ ಮಕ್ಳ ಥರ ಅದು ಮೇಕೆ ಕೆಳಕ್ಕೆ ಮೇಕೆ ಕೆಳಕ್ಕೆ ಹೋಗೋದು ಬರೋದು ಮಾಡ್ಕೊತ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಆವತ್ತು ಒಂದು ಡೇನ. ಚೆನ್ನಾಗಿತ್ತು. ಯಾರಾದರೂ ಇಷ್ಟ ಆದರೆ ಹೋಗೋರು ಹೋಗಿ ನೋಡ್ಕೊಂಬನ್ನಿ, ತುಂಬ ಚೆನ್ನಾಗಿದೆ. ಪರ್ಚೇಸ್ ಮಾಡೋರು ಮಾಡ್ಬೋದು, ಪ್ರೈಸ್ ಮಾತ್ರ ಜಾಸ್ತಿ ಇರುತ್ತೆ. ನಾವು ಹೋಗಿ ನೋಡ್ಕೊಂಬಂದ್ವಿ. ಆದರೆ ನಮ್ಮ ಫ್ರೆಂಡ್ಸ್ನ ಕೇಳಿದೆ ಹೆಂಗಿದೆ ಇಲ್ಲಿ ಅಂತ. ಆದರೆ ಅವರು ಊರಿಂದ ಬಂದಿರೋದ್ರಿಂದ ಹೇಳಿದರು ಮಾಲ್ ತುಂಬ ಚೆನ್ನಾಗಿದೆ, ಬಟ್ ನಾವು ಏನು ಕೊಂಡ್ಕೊಳಕ್ಕಾಗಲ್ಲ, ಪ್ರೈಸ್ ಜಾಸ್ತಿ ಇದೆ ಅಂತಂದು. ಈ ಡ್ರೆಸ್ ಎಲ್ಲ ನೋಡಿದ್ವಿ, ಅವ್ರು ಪ್ರೈಸ್ ಕೇಳಿಬಿಟ್ಟು ಶಾಕ್ ಆಗಿಬಿಟ್ರು, ಈ ಡ್ರೆಸ್ ಇಷ್ಟೆಲ್ಲ ರೇಟ್ ಇದೆಯಾ ಅಂದ್ಬಿಟ್ಟು. ಯಾಕೆ ಅಂತಂದರೆ ಇಲ್ಲಿ ಮಾಲ್ ಅಂದಮೇಲೆ ಅಷ್ಟೇ ಕಾಸ್ಟ್ಲಿ ಇರುತ್ತಲ್ವ, ಹಂಗಾಗಿ ನಾವೇನು ಪರ್ಚೇಸ್ ಮಾಡಲಿಲ್ಲ. ನನ್ನ ಫ್ರೆಂಡ್ಸ್ ಒಂದು ಎರಡು ಮೂರು ಹಾಗೆ ಹೀಗೆ ಸಣ್ಣ ಪುಟ್ಟ ಐಟಮ್ಸ್ನ ಪರ್ಚೇಸ್ ಮಾಡಿದ್ಲು ಮಾಲಲ್ಲಿ. ಹಂಗಾಗಿ ನಾನೇನು ಪರ್ಚೇಸ್ ಮಾಡಲಿಲ್ಲ. ಆದರೆ ಒಂದು ಮಾತ್ರ ಹೇಳ್ಬೋದು, ಮಕ್ಳನ್ನ ಕರ್ಕೊಂಡು ಈ ಮಾಲಿಗೆ ಹೋದರೆ ಏನು ಬೆನಿಫಿಟ್ಟಪ್ಪ ಅಂದರೆ ಗೇಮ್ಸು. ಗೇಮ್ಸ್ ಅಂತೂ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ನಾವೇ ನೋಡ್ತಾ ಇದ್ದರೆ ನಮಗೆ ನೋಡಬೇಕು ಆಡಬೇಕು ಅನ್ನೋ ಇಂಟ್ರೆಸ್ಟ್ ಅಂತೂ ಪಕ್ಕಾ ಬರುತ್ತೆ. ತುಂಬ ಚೆನ್ನಾಗಿತ್ತು. ನಿಮ್ಮ ಮಕ್ಳುಗಳು ಯಾರಾದರೂ ಇದ್ದರೆ ದಯವಿಟ್ಟು ಹೋಗಿ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಮಕ್ಕಳು. ಖುಷಿಯಾಗಿರೋದನ್ನ ನೋಡೋದಕ್ಕೆ ನಮಗೆ ತುಂಬ ಖುಷಿಯಾಗುತ್ತೆ ಅಲ್ವಾ, ಹಂಗಾಗಿ ತುಂಬ ಚೆನ್ನಾಗಿತ್ತು. ನಾವು ಹೋಗಿ ನೋಡ್ಕೊಂಬಂದ್ವಿ. ಆದರೆ ನಾನು ನೆಕ್ಸ್ಟ್ ಟೈಮ್ ಹೋದಾಗ ಪಕ್ಕಾ ಗೇಮ್ ಆಡೋದಂತೂ. ತುಂಬ ಚೆನ್ನಾಗಿತ್ತು. ನಾವೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ ಆ ಮಾಲಲ್ಲಿ.
ಲಾಸ್ಟಿಗೆ ಪಿಝಾ ಗೀಝಾ ಅಂದ್ಕೊಂಡು ಎಲ್ಲ ದೋಸೆಯಿಂದನೂ ಸಿಗುತ್ತೆ ಫ್ರೆಂಡ್ಸಲ್ಲಿ. ನಾವು ತಿಂದ್ಕೊಂಡು ಬಂದ್ವಿ. ಆಮೇಲೆ ಡಿಮಾರ್ಟಿಂದ ತಂದಿರೋ ಪ್ರೈಸ್ನೆಲ್ಲ ನೋಡಿದ್ವಿ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ನೋಡಿ ಫುಲ್ಲು. ಆದರೆ ಇಷ್ಟ ಆದರೆ ಲೈಕ್ ಮಾಡಿ. Thank you so much.